ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ವರದಿ ಮಂಡನೆಯಾಗಿದೆ. ಸಂಪುಟದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಸ್ವೀಕಾರ ಕೂಡ ಮಾಡಲಾಗಿದೆ. ವರದಿ ಅಧ್ಯಯನವನ್ನ ಮಾಡಲಿಕ್ಕೆ ಸಚಿವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆಗಸ್ಟ್ 16ಕ್ಕೆ ವಿಶೇಷ ಕ್ಯಾಬಿನೆಟ್ ಕರೆದು ಅದರಲ್ಲಿ ನಿರ್ಧಾರ ಮಾಡ್ತಾರಂತೆ. ಮುಂದಿನ ಸಂಪುಟದಲ್ಲಿ ಚರ್ಚಿಸಿ ಅಂತಿಮ ನಿರ್ಣಯವನ್ನ ತೆಗೆದುಕೊಳ್ತಾರೆ. ಬಹಳ ಕುತೂಹಲ ಇದೆ ಇದು ಒಳ ಮೀಸಲಾತಿ. ಯಾಕಂದ್ರೆ ಅಷ್ಟು ಸುಲಭ ಇಲ್ಲ. ಒಂದು ಸಮುದಾಯಕ್ಕೆ ಜಾಸ್ತಿ ಕೊಟ್ಟರೆ ಇನ್ನೊಂದು ಸಮುದಾಯ ಅಲ್ಲಿ ಸಹಜವಾಗಿ ಮುನಿಸ್ಕೊಳ್ಳುತ್ತೆ ಸರ್ಕಾರದ ಮೇಲೆ. ಈಗ ದಲಿತ ಸಮುದಾಯಗಳಂದರೆ SC ಸಮುದಾಯದ SC ಕ್ಯಾಟಗಿರಿಯಲ್ಲಿ 101 ಉಪ ಪಂಗಡಗಳು ಬರ್ತವೆ, ಒಳ ಪಂಗಡಗಳು. ಹಾಗಾಗಿ ಇಲ್ಲಿ ಹೇಗೆ ಸರ್ಕಾರ ಹಂಚಿಕೆ ಮಾಡುತ್ತೆ ಅನ್ನೋದು ಬಹಳ ಕುತೂಹಲ ಇದೆ. ಎಡಗೈ ಬಲಗೈ ಹೀಗೆ ಸಾಕಷ್ಟು ಜಾತಿಗಳು ಅಲ್ಲಿ ಬರೋದ್ರಿಂದಾಗಿ ನೋಡಿ, ಈಗ 6% ಒಬ್ಬರು 6.5 ಕೇಳ್ತಾ ಇದ್ದಾರೆ, ಒಬ್ಬರು 5 ಕೇಳ್ತಾ ಇದ್ದಾರೆ. ಈಗ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಂದು ಕಮಿಟಿ ಆ ವರದಿಯನ್ನು ಕೊಟ್ಟಿದೆ. ಹಾಗಾಗಿ ಅದನ್ನು ಅಧ್ಯಯನ ಮಾಡಬೇಕು. ನೆಕ್ಸ್ಟ್ ಈಗ ವಿಶೇಷ ಕ್ಯಾಬಿನೆಟ್ನಲ್ಲಿ ಅದು ನಿರ್ಧಾರ ಆಗುತ್ತೆ. ಇನ್ನೂ ಟೈಮ್ ಹಿಡಿಯತ್ತಾ ಇದು, ಅಥವಾ ಈ ಅವಧಿಯಲ್ಲೇ ಇನ್ನೊಂದು 2-3 ತಿಂಗಳಲ್ಲಿ ಮೀಸಲಾತಿಯನ್ನು ಹಂಚಿಕೆ ಮಾಡಿಬಿಡ್ತಾರಾ? ಯಾಕಂದರೆ ಸಾಕಷ್ಟು ನೇಮಕಾತಿಗಳನ್ನು ತಡೆ ಹಿಡಿದಿದೆ ಸರ್ಕಾರ. ಈಗ ಕಾಲ್ಫರ್ಮ್ ಆಗಿಲ್ಲ ಗೌರ್ಮೆಂಟ್ ಜಾಬ್ಗೆ, ಕಾಯ್ತಾ ಇದ್ದಾರೆ ಎಷ್ಟೋ ಜನ ಓದಿ. ಹಾಗಾಗಿ ಈ ಒಳ ಮೀಸಲಾತಿ ಹಂಚಿಕೆ ಸಂಬಂಧಪಟ್ಟಂತೆ ಯಾಕೆ ಅದು ವಿಳಂಬ ಆಗ್ತಾ ಇದೆ? 2 ತಿಂಗಳ ಕಾಲ ಸರ್ವೇನ ಮಾಡಿದರು, ಸಾಮಾಜಿಕ ಮತ್ತು ಶೈಕ್ಷಣಿಕ ಸರ್ವೇನ ಮಾಡಿದರು. ಸುಮಾರು 1 ಕೋಟಿಗಿಂತ ಹೆಚ್ಚು ಜನ ಇದರಲ್ಲಿ ಪಾಲ್ಗೊಂಡಿದ್ರು. 27 ಲಕ್ಷ ಕುಟುಂಬಗಳು ಭಾಗಿಯಾಗಿದ್ವು. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಈಗ ಒಳ ಮೀಸಲಾತಿ ವಿಚಾರಕ್ಕೆ ಸಾಕಷ್ಟು ಕುತೂಹಲ ಅಂತೂ ಇದ್ದೇ ಇದೆ. ಈಗ ಎಡಗೈ ಬಲಗೈ ಅವರು ನಮಗೆ ಜಾಸ್ತಿ, ಇವರು ನಮಗೇನಾದರೂ ಕಡಿಮೆ ಕೊಟ್ಬಿಟ್ರೆ, ಈ ರೀತಿ ಅಸಮಾಧಾನಗಳು ಸಹಜವಾಗಿ ಬಂದೇ ಬರಬಹುದು. ಇದನ್ನು ಹೇಗೆ ಸರ್ಕಾರ ನಿಭಾಯಿಸಬಹುದು, ಜೊತೆಗೆ ಸರ್ಕಾರಕ್ಕೆ ಇದು ಚಾಲೆಂಜ್ ಆಗುತ್ತಾ ಹೇಗೆ ಅನ್ನೋದು?
ಇವತ್ತು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ಜಾರಿಗೆ ಸಂಬಂಧಪಟ್ಟಂತೆ ಗಂಭೀರವಾಗಿ ಚರ್ಚೆಯಾಗಿದೆ. ಜೊತೆಗೆ ಜಾತಿ ಗಣತಿ ಸಮೀಕ್ಷೆಯನ್ನ ಮಾಡಿಸೋದ್ರ ಬಗ್ಗೆ ಕೂಡ ಇವತ್ತು ಪ್ರಸ್ತಾಪವನ್ನ ಮಾಡಲಾಗಿದೆ. ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗ ಮೊನ್ನೆಯಷ್ಟೇ ಮುಖ್ಯಮಂತ್ರಿಗಳಿಗೆ ಅಂದ್ರೆ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಿತ್ತು, ಪೂರ್ಣ ಪ್ರಮಾಣದ ವರದಿಯನ್ನ ಸಲ್ಲಿಕೆ ಮಾಡಿತ್ತು. ಅದರಲ್ಲಿ ಕೆಲವು ಶಿಫಾರಸುಗಳನ್ನು ಕೂಡ ವರದಿಯಲ್ಲಿ ಮಾಡಿದೆ. ಆದ್ರೆ ಇವತ್ತು ಕ್ಯಾಬಿನೆಟ್ ನಲ್ಲಿ ಆ ಒಂದು ವರದಿಯನ್ನ ಮಂಡನೆ ಮಾಡಲಾಗಿದೆ, ಗಂಭೀರವಾಗಿ ಚರ್ಚೆ ಕೂಡ ಆಗಿದೆ. ಆದ್ರೆ ವರದಿಯಲ್ಲಿ ಸಾಕಷ್ಟು ಅಂಶಗಳು ಇರೋದ್ರಿಂದ ಸುಮಾರು 300 ಪುಟಗಳಿಗೂ ಹೆಚ್ಚು ಪೇಜ್ಗಳನ್ನ ಅಧ್ಯಯನ ಮಾಡಬೇಕಾಗಿರೋದ್ರಿಂದ ನೀವು ಎಲ್ಲರೂ ಕೂಡ ಇದನ್ನ ಅಧ್ಯಯನ ಮಾಡಿ ನಂತರ 16ರಂದು, ಇದೇ ಆಗಸ್ಟ್ 16ರಂದು ವಿಶೇಷ ಸಚಿವ ಸಂಪುಟ ಸಭೆಯನ್ನ ಕರೆದು ಆ ಸಂಪುಟ ಸಭೆಯಲ್ಲಿ ಮತ್ತೊಮ್ಮೆ ಸಮಗ್ರವಾಗಿ ಚರ್ಚೆಯನ್ನ ಮಾಡಿ ನಂತರದಲ್ಲಿ ನಾವು ಇದನ್ನ ಅನುಷ್ಠಾನಕ್ಕೆ ತರೋಣ ಅನ್ನುವಂತಹ ಮನವಿಯನ್ನ ಮುಖ್ಯಮಂತ್ರಿಗಳು ಸಭೆಯಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ವಿಶೇಷ ಸಚಿವ ಸಂಪುಟ ಸಭೆ ಶನಿವಾರ, ಮುಂದಿನ ಶನಿವಾರ ಏನ್ ಸಂಪುಟ ಸಭೆ ನಡೆಯುತ್ತೆ, ಆ ಸಂದರ್ಭದಲ್ಲಿ ಇದರ ಬಗ್ಗೆ ಗಂಭೀರವಾಗಿ ಚರ್ಚೆ ಮಾಡಿ, ಯಾಕೆಂದ್ರೆ ಅದರಲ್ಲಿರುವಂತಹ ಸಾಧಕ ಬಾಧಕಗಳ ಬಗ್ಗೆ ಸಂಪೂರ್ಣವಾಗಿ ಸಚಿವರು ತಿಳ್ಕೊಳ್ತಾರೆ. ಅದರಲ್ಲಿ ಯಾರಿಗೆ ಎಷ್ಟು ಪರ್ಸೆಂಟೇಜ್ ಅನ್ನ ಕೊಡಲಾಗಿದೆ, ಯಾವ್ಯಾವ ಸಮುದಾಯಗಳು ಇದೆ, ಆ ಸಮುದಾಯಗಳಿಗೆ ಮೀಸಲಾತಿಯನ್ನ ಯಾವ ರೀತಿಯಾಗಿ ಹಂಚಿಕೆ ಮಾಡಲಾಗಿದೆ, ಮತ್ತೆ ಅಧಿಕೃತವಾಗಿ ಇಲ್ಲದಂತಹ ಸಮುದಾಯಗಳು ಎಷ್ಟಿದೆ, ಇದೆಲ್ಲದರ ಬಗ್ಗೆ ಕೂಡ ಅವ್ರಿಗೆ ಮಾಹಿತಿ ಸಿಗುತ್ತೆ. ಆಗ ಚರ್ಚೆ ಮಾಡೋದಕ್ಕೂ ಕೂಡ ಈಸಿ ಆಗತ್ತೆ. ತದನಂತರದಲ್ಲಿ ಈಗಾಗಲೇ ಲಂಬಾಣಿ ಮತ್ತೆ ಬೋವಿ ಸಮುದಾಯಗಳು ಒಂದು ಕಡೆ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲೇ ಆಕ್ಷೇಪಗಳನ್ನ ವ್ಯಕ್ತಪಡಿಸಿದ್ರು, ನಮ್ಗೆ 3.5% ಬೇಕು ಅಂತೇಳಿ.
Okay,
ಸೊ ಹಾಗಾಗಿ ಈಗ ಎಲ್ಲವನ್ನ ಅಧ್ಯಯನ ಮಾಡಿ ಆ ಸಂಪುಟ ಸಭೆಯಲ್ಲಿ ಮತ್ತೊಮ್ಮೆ ಚರ್ಚೆಯನ್ನ ಮಾಡಿ ಅಂತಿಮ ನಿರ್ಧಾರವನ್ನ ಸರ್ಕಾರ ತೆಗೆದುಕೊಳ್ಳುತ್ತೆ. ಪ್ರಭು.
Thank you Shivakumar ಮಾಹಿತಿಗಾಗಿ.